ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಇತ್ತೀಚೆಗಷ್ಟೇ ಬಹಳಷ್ಟು ಹೆಸರು ಮಾಡ್ತಿರುವಂಥ, ಪ್ರಸಿದ್ಧತೆ ಪಡೆದಿರುವಂಥ ಕಾಂತಾರ ಈ ಒಂದು ಸಿನಿಮಾ ಬಗ್ಗೆ ಒಂದಷ್ಟು ಅವಲೋಕನ ಮಾಡೋಣ ಅಂಥೇಳಿ, ಒಂದಷ್ಟು ವಿಚಾರವನ್ನು ಮಾಡೋಣ ಅಂಥೇಳಿ. ಕಳೆದ ಬಾರಿ ಪ್ರಥಮವಾಗಿ ಕಾಂತಾರ ಸಿನಿಮಾ ಬಿಡುಗಡೆ ಆದಾಗ ಆ ಕಾಂತಾರ ಹೆಸರು ಮತ್ತು ಆ ಸಿನಿಮಾ ಬಗ್ಗೆ ಒಂದಷ್ಟು ವಿವರಣೆಗಳನ್ನು ನಾನು ಕನ್ನಡ ಮತ್ತು ಹಿಂದಿ ಎರಡು ಭಾಷೆಯಲ್ಲೂ ನೀಡಿದ್ದೆ. ಅದನ್ನು ಯೂಟ್ಯೂಬ್ನಲ್ಲಿ ನೋಡಬಹುದು. ಈ ಸರಿ ಬಂದಂತಹ ಚಾಪ್ಟರ್ 1 ನಿಜಕ್ಕೂ ಕೂಡ ಅದ್ಭುತ ಜಯಭೇರಿಯನ್ನು ಬಾರಿಸಿದೆ. ಕೇವಲ ಕರ್ನಾಟಕ ಮಾತ್ರವಲ್ಲ, ಭಾರತದಾದ್ಯಂತ ಹೊರಗೂ ಕೂಡ ಅದು ಹೆಸರನ್ನು ಗಳಿಸಿದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಭಾರತದಲ್ಲಂತೂ ಈ ಒಂದು ಸಿನಿಮಾ ಅತ್ಯಂತ ಯಶಸ್ವಿ ಗಳಿಸಿದೆ ಅಂತ ಹೇಳೋದ್ರಲ್ಲಿ ನಿಜಕ್ಕೂ ಕೂಡ ಆನಂದ ಆಗುತ್ತೆ. ಇದಕ್ಕೆ ಹಲವಾರು ಕಾರಣಗಳಿರಬಹುದು. ಒಂದು ಕಥೆಯ ಗಟ್ಟಿತನ, ಪ್ರಾದೇಶಿಕ ಒಂದು ಘಟನೆಯನ್ನು ತೆಗೆದುಕೊಂಡು ಬಹಳ ಸುಂದರವಾಗಿ ನಿರೂಪಿಸಿರೋದು, ಎಲ್ಲ ರೀತಿ ಟೆಕ್ನಿಕಲ್ ಆಸ್ಪೆಕ್ಟ್ ಇರಬಹುದು. ಪ್ರತಿಯೊಂದು ಈ ಸಿನಿಮಾದಲ್ಲಿ ಬರುವಂಥ ಸನ್ನಿವೇಶಗಳನ್ನು ಬಹಳ ಅದ್ಭುತವಾಗಿ ತೋರಿಸಲಾಗಿದೆ. ಹೌದು, ಗ್ರಾಫಿಕ್ಕನ್ನು ಕೂಡ ಬಹಳ ಪರಿಣಾಮಕಾರಿಯಾಗಿ ಬಳಸಲಾಗಿದೆ. ಪ್ರತಿಯೊಂದು ಸನ್ನಿವೇಶದಲ್ಲೂ ಒಂದು ವಿಶೇಷತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. 1000 ವರ್ಷದ ಹಿಂದಿನ ಆ ಒಂದು ಪರಿಸರವನ್ನು ಎತ್ತಿ ಹಿಡಿಯೋದ್ರಲ್ಲಿ, ಆ ಒಂದು ಪರಿಸರವನ್ನು ಸುಂದರವಾಗಿ ತೋರಿಸೋದ್ರಲ್ಲಿ ಈ ಒಂದು ಸಿನಿಮಾ ಖಂಡಿತವಾಗಲೂ ಗೆದ್ದಿದೆ. ಮತ್ತು ಸಿನಿಮಾದಲ್ಲಿ ಎಲ್ಲೂ ಕೂಡ ಎಲ್ಲ ಒಂದು ಕಡೆ ಬೋರ್ ಅನಿಸೋದು ಆ ರೀತಿ ಇಲ್ಲ, ತುಂಬ ಲವಲವಿಕೆಯಾಗಿ ಕಾಣುತ್ತೆ. ಪ್ರತಿಯೊಂದು ಸೂಕ್ಷ್ಮ ಅಂಶಗಳನ್ನು ಕೂಡ ಗಮನಿಸಿ ಸುಂದರವಾಗಿ ನಿರ್ಮಿಸಿರುವುದರಲ್ಲಿ ಎರಡು ಮಾತಿಲ್ಲ. ಬಂಧುಗಳೇ, ಈ ಸಿನಿಮಾ ಯಶಸ್ವಿಯಲ್ಲಿ ಉತ್ತರ ಭಾರತದಲ್ಲೂ ಕೂಡ ಜೈಭೇರಿ ಬಾರಿಸ್ತಿರೋದ್ರಲ್ಲಿ ಹಲವಾರು ಕಾರಣಗಳಿದೆ ಅಂತ ಹೇಳ್ಬೋದು. ಒಂದು, ಈ ಬಾಲಿವುಡ್ ಸಿನಿಮಾ ಮುಂಚಿನಿಂದಲೂ ಕೂಡ ಏನೋ ಫಾರ್ಮೆಟ್ ಥರ ಮಾಡಿತ್ತು ಅಂತ ಅನಿಸುತ್ತೆ. ಅಂದರೆ ಒಂದೇ ರೀತಿಯಲ್ಲಿ ಬರ್ತಿದ್ದಂಥ ಸಿನಿಮಾಗಳು, ಜೊತೆಗೆ ಭಾರತೀಯತೆಯನ್ನು, ಭಾರತೀಯ ಸಂಪ್ರದಾಯವನ್ನು ಹೆಚ್ಚು ಗೌರವಯುತವಾಗಿ ತೋರಿಸ್ತಿದ್ದಂಥ ಕಾರಣಗಳು ಇದ್ದಿರಬಹುದು. ಕೆಲವಷ್ಟೇ ಮಾತ್ರ ಮನೋಜ್ ಕುಮಾರ್, ಶಾಂತಾರಾಮ್ ಇವರು ಸಿನಿಮಾಗಳು ಬರ್ತಿದ್ದಾಗ ಒಂದಷ್ಟು ಭಾರತೀಯತೆಯನ್ನು, ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಸಿನಿಮಾಗಳು ಬರ್ತಾ ಇತ್ತು, ತೋರಿಸ್ತಾ ಇದ್ರು. ನಂತರದ ದಿನಗಳಲ್ಲಿ, ನಂತರದ ವರ್ಷಗಳಲ್ಲಿ ಅದು ಕಾಣಲೇ ಇಲ್ಲ. ಭಾಷೆಗಳಲ್ಲಾಗಲಿ, ಸಂಸ್ಕೃತಿಯಲ್ಲಾಗಲಿ ಆ ತರಹದ್ದು ಯಾವುದೂ ಕಾಣಿಸ್ತಿರ್ಲಿಲ್ಲ. ಇವೆಲ್ಲ ಉತ್ತರ ಭಾರತೀಯರಿಗೆ ಬಹಳವಾಗಿ ನಿಜಕ್ಕೂ ಕೂಡ ಬೇಸರ ತಂದಿತ್ತು ಅಂತ ಅನಿಸುತ್ತೆ. ಪ್ರಸ್ತುತ ಈಗಿರುವಂತಹ ವಾತಾವರಣ, ಸುತ್ತಮುತ್ತ ಆದ ಘಟನೆಗಳು ಮತ್ತು ಹೊರದೇಶದವರು, ಅಕ್ಕಪಕ್ಕ ದೇಶದವರು ಮಾಡ್ತಿರುವಂತಹ ದೌರ್ಜನ್ಯ ಇತ್ಯಾದಿ ಇತ್ಯಾದಿಗಳೆಲ್ಲ ನಿಜಕ್ಕೂ ಕೂಡ ಜನರ ಮೇಲೆ ಬಹಳವಾಗಿ ಪರಿಣಾಮ ಬೀರಿದೆ. ಈ ಒಂದು ದಿಶೆಯಲ್ಲಿ ಇತ್ತೀಚೆಗೆ ಒಂದು ಭಾರತೀಯ ವಿಚಾರದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಹೆಚ್ಚು ಯೋಚನೆ ಮಾಡುವಂಥ, ಗಮನ ಕೊಡುವಂತಹ ಮನಸ್ಸು ಭಾರತೀಯರಲ್ಲಿ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಹಲವಾರು ರೀತಿಯಲ್ಲಿ ಆ ವಾತಾವರಣವನ್ನು ನಾವು ಇತ್ತೀಚೆಗೆ ಕಾಣ್ತಾ ಇದ್ದೀವಿ. ಆ ದೃಷ್ಟಿಯಲ್ಲಿ ಈ ಒಂದು ಸಂದರ್ಭದಲ್ಲಿ ಕಾಂತಾರ ಬಂದಿದೆ. ಕಾಂತಾರ ಪ್ರಾದೇಶಿಕ ಒಂದು ಕಥೆಯಾದರೂ ಕೂಡ ಅದು ಭಾರತೀಯ ಸಂಸ್ಕೃತಿಯನ್ನು ಎಲ್ಲ ಕಡೆಗೂ ಕೂಡ ಒಂದು ಕನೆಕ್ಟ್ ಮಾಡುವ ರೀತಿಯಲ್ಲಿ, ಪ್ರಾದೇಶಿಕತೆಯನ್ನು ಎತ್ತಿ ಹಿಡಿಯುವ ರೀತಿಯಲ್ಲಿ, ಭಾರತೀಯ ಪರಂಪರೆ ಸಂಸ್ಕೃತಿಯನ್ನು ಎತ್ತಿ ತೋರಿಸುವಲ್ಲಿ ಬಹಳ ಗೆದ್ದಿದೆ. ಇದು ಉತ್ತರ ಭಾರತೀಯರಿಗೆ ಬಹಳವಾಗಿ ಹಿಡಿಸಿದೆ ಅಂತ ಅನಿಸುತ್ತೆ. ಯಾಕೆಂದರೆ ನೋಡ್ತಿದ್ರೆ ಪ್ರತಿಯೊಂದು ಥಿಯೇಟ್ರ್ ಮುಂದೆ ಸಂದರ್ಶನಗಳನ್ನು ಮಾಡ್ತಿರೋದನ್ನೆಲ್ಲ ನೋಡಿದ್ರೆ ಅವರು ಅಭಿವ್ಯಕ್ತಿಪಡಿಸುವಂತಹ ಭಾವನೆಗಳೇನಿದೆ ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾರೊಬ್ಬರು ಹೇಳ್ತಾರೆ, ಮುಂಬೈನಲ್ಲಿ ಇಂಟರ್ವ್ಯೂ ಮಾಡ್ತಿದ್ದಾಗ ಹಿಂದಿಯವರು, ಬಿಹಾರದವರೊಬ್ಬರು ಹೇಳಿದ್ರು, ಬಾಲಿವುಡ್ ಕೇವಲ ಲವ್ ಲವ್ ಅಂತ ಹೇಳಿ ಬರೀ ಇದರಲ್ಲೇ ಕಾಲ ಕಳೀತಾ ಇತ್ತು, ಅವರು ಬೇರೆ ಏನೂ ಮಾಡಲಿಲ್ಲ, ಕಥೆಯಲ್ಲಿ ಗಟ್ಟಿತನ ಇರಲಿಲ್ಲ, ಇನ್ನೊಂದಿರಲಿಲ್ಲ, ಮೂರು ಮತ್ತೊಂದಿರಲಿಲ್ಲ, ಭಾರತೀಯತೆ ಇರಲಿಲ್ಲ. ಇದೆಲ್ಲ ನೋಡಿದಾಗ ಈ ಸ್ಯಾಂಪಲ್ ಒಂದು ರೀತಿ ಸರ್ವೆ ಅಂತ ಅಂದ್ಕೊಂಡ್ರೆ, ಇದನ್ನೆಲ್ಲ ನೋಡಿದಾಗ ಉತ್ತರ ಭಾರತೀಯರು ಭಾರತೀಯತೆಯನ್ನು ಕಾಣುವಲ್ಲಿ, ಸಿನಿಮಾದಲ್ಲಿ ನೋಡುವಲ್ಲಿ ಅವರು ಒಂದು ರೀತಿ ವಂಚಿತರಾಗ್ಬಿಟ್ಟಿದ್ರು ಅಂತ ಅನಿಸುತ್ತೆ ಈ ಅಭಿಪ್ರಾಯಗಳನ್ನು ನೋಡಿದಾಗ. ಈ ಒಂದು ಸಂದರ್ಭದಲ್ಲಿ ಈ ಕನ್ನಡ ಸಿನಿಮಾ ಹಿಂದಿಗೆ ತರ್ಜುಮೆಯಾಗಿ ಆ ಹಿಂದಿ ಭಾಷಿಕರು ಅದನ್ನು ನೋಡಿದಾಗ ತಮ್ಮ ಸಂಸ್ಕೃತಿಯನ್ನು, ತಮ್ಮ ಪರಂಪರೆಯನ್ನು ಆ ಸಿನಿಮಾದಲ್ಲಿ ನೋಡಲಿಕ್ಕೆ ಸಾಧ್ಯ ಆಯಿತು. ಹೌದಲ್ವಾ, ಇವೆಲ್ಲ ನಮ್ಮ ಪರಂಪರೆ ಅಲ್ವಾ ಅನ್ನೋ ಥರ ಅನ್ನಿಸ್ತು. ಹೀಗಾಗಿ ನೀವು ಪ್ರತಿಯೊಂದು ಅವರ ಸಂದರ್ಶನದಲ್ಲಿ ಎಲ್ಲಿ ನೋಡಬಹುದು, ಅವರು ಅಭಿವ್ಯಕ್ತಿಪಡಿಸುವಂತಹ ಮಾತು ಏನಿದೆ, ಭಾವನೆ ಏನಿದೆ, ಅದು ಬಹಳ ನಿಜಕ್ಕೂ ಕೂಡ ಒಂದು ರೀತಿ ವಿಶೇಷತೆ, ಅದ್ಭುತ ಅಂತ ಹೇಳಿ ಅನಿಸುತ್ತೆ. ಈ ಥರ ದೃಷ್ಟಿನಲ್ಲಿ ಒಂತರಹ ಭಾರತೀಯತೆಯನ್ನು ಅವಹೇಳನ ಮಾಡುವಂತಹ ರೀತಿಯಲ್ಲಿ ಕೇವಲ ಸಿನಿಮಾ ಅಂತಲ್ಲ, ಬೇರೆ ಬೇರೆ ಮಾಧ್ಯಮಗಳಲ್ಲೂ ಕೂಡ ಸತತವಾಗಿ ನಡ್ಕೊಂಡು ಬರ್ತಾ ಇತ್ತು. ಬೇರೆ ಬೇರೆ ಇರ್ಬೋದು, ಅದು ಚಿತ್ರದ ಮೂಲಕ ಇರಬಹುದು, ನಾಟಕಗಳ ಮೂಲಕ ಇರಬಹುದು. ಇದು ಒಂದು ರೂಢಿ ಅಥವಾ ಏನೋ ಒಂದು ಅಭ್ಯಾಸ, ಕೆಲವರಲ್ಲಿ ಒಂದು ಚಟ ಇದು ನಡ್ಕೊಂಡು ಬಂದಿತ್ತು. ಇದನ್ನೆಲ್ಲ ನೋಡಿ ಉತ್ತರ ಭಾರತೀಯರು ನಿಜಕ್ಕೂ ಕೂಡ ಒಳಗೆ ಅವರ ಒಂದು ರೋಷವನ್ನು ಅದುಮಿಟ್ಕೊಂಡು ಬಂದಿದ್ದರು. ಬೇರೆ ತರಹ ಅವ್ರಿಗೆ ಅವಕಾಶ ಇರಲಿಲ್ಲ, ಬೇರೆ ದಾರಿ ಇರಲಿಲ್ಲ. ಈ ಸಿನಿಮಾ ರೂಪದಲ್ಲಿ ಈ ಕಾಂತಾರ ಭಾರತೀಯ ಸಂಸ್ಕೃತಿಯನ್ನು ತೋರಿಸಿದಾಗ ನಿಜಕ್ಕೂ ಅವ್ರಿಗೆ ಬಹಳ ಆನಂದ ಆಯಿತು. ಇವೆಲ್ಲ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಎಷ್ಟು ಶ್ರೀಮಂತಿಕೆಯಾಗಿದೆ ಅಂತ ಹೇಳಿ ಅನ್ನಿಸಿತು. ಮತ್ತು ಹೀಗಾಗಿ ಈ ಒಂದು ಚಿತ್ರದ ನಿರ್ಮಾಣ, ಚಿತ್ರದ ನಿರ್ದೇಶನ, ಚಿತ್ರದಲ್ಲಿ ಮಾಡುವಂಥ ನಟನೆ, ಪಿಕ್ಚರೈಸೇಷನ್ ಎಲ್ಲದರ ಶ್ರೀಮಂತಿಕೆಯ ಜೊತೆಗೆ ಈ ಭಾರತೀಯರ, ಭಾರತೀಯ ಸಂಸ್ಕೃತಿಯನ್ನು ಇಷ್ಟಪಡುವಂತಹ ಭಾರತೀಯರ ಭಾವನೆಗಳು ಕೂಡ ಬಹಳ ಮುಖ್ಯ ಆಯಿತು ಅಂತ ಖಂಡಿತವಾಗಲೂ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಒಂದು ನಮ್ಮ ಕನ್ನಡ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು ನಟಿಸಿದಂಥ ಒಂದು ಸಿನಿಮಾದ ಒಂದು ಸನ್ನಿವೇಶ ನೆನಪು ಬರುತ್ತೆ. ಅದು ಸ್ವಲ್ಪ ಪೂರಕ ಆಗಬಹುದು ಅಂತ ಅನಿಸುತ್ತೆ. ಮೇಯರ್ ಮುತ್ತಣ್ಣ ಅನ್ನುವಂಥದ್ದು ಒಂದು ಸುಮಾರು 55 ವರ್ಷಗಳ ಹಿಂದೆ ಬಂದಂಥ ಸಿನಿಮಾ. ಅದರಲ್ಲಿ ಒಂದು ಸನ್ನಿವೇಶ ಇಟ್ಟಿದ್ದಾರೆ. ರಾಜ್ಕುಮಾರ್ ಅವರು ಹಳ್ಳಿಯಿಂದ ಬಂದು ದಿಲ್ಲಿಗೆ, ಅಂದರೆ ಬೆಂಗಳೂರಿಗೆ ಬಂದಿರ್ತಾರೆ. ಬೆಂಗಳೂರಿಗೆ ಬಂದಾಗ ಒಂದು ಗುಡಿಸಲಿನಲ್ಲಿ ವಾಸಿಸಬೇಕಾಗಿ ಬರುತ್ತೆ. ಆಗ ಭಾರತಿ ಯಾರು ಆ್ಯಕ್ಟ್ರೆಸ್ ಇದ್ದಾರೆ, ಅವರು ಶ್ರೀಮಂತ ಕುಟುಂಬದಿಂದ ಬಂದ ಹೆಣ್ಮಗಳಾಗಿರ್ತಾರೆ. ಅವರು ಒಳ್ಳೆ ಚಿತ್ರಕಲೆಯನ್ನು ಬಿಡಿಸೋದು, ಪೇಂಟಿಂಗ್ ಮಾಡೋದು ಅವ್ರದ್ದೊಂದು ಹವ್ಯಾಸ ಆಗಿರುತ್ತೆ. ಒಮ್ಮೆ ಅವರು ಬಂದು ಆ ಗುಡಿಸಲುಗಳನ್ನು, ಚಿತ್ರಗಳನ್ನೆಲ್ಲ ಬಿಡಿಸ್ತಿರ್ತಾರೆ. ಆಗ ಮುಗ್ಧ ರಾಜ್ಕುಮಾರ್ ಹಳ್ಳಿ ಪಾತ್ರದಲ್ಲಿ ಬಂದು ಅವ್ರನ್ನ ಕೇಳ್ತಾರೆ, ಏನು ಮಾಡ್ತಾ ಇದ್ದೀರಾ? ಆಗ ಭಾರತಿಯವರು ಹೇಳ್ತಾರೆ, ನಾನು ಇದನ್ನು ಪೇಂಟಿಂಗ್. ಪೇಂಟಿಂಗ್ ಅಂದರೆ ಏನು? ಪೇಂಟಿಂಗ್ ಅಂದರೆ ಏನಪ್ಪ ಈ ಹಳ್ಳಿ ಮುಗ್ಧನಿಗೆ ಹೇಳೋದು? ಅದು ಚಿತ್ರಕಲೆ. ಓ, ಚಿತ್ರಕಲೆನಾ? ಇದನ್ನೆಲ್ಲ ಬರೆದು ಏನು ಮಾಡ್ತೀರಾ ನೀವು? ನಾವು ಫಾರಿನ್ ಕಳಿಸ್ತೀವಿ. ಫಾರಿನ್ ಅಂದರೆ ಏನು? ಓ, ಫಾರಿನ್ ಅಂದರೆ ಹೊರದೇಶ, ಹೊರದೇಶಕ್ಕೆ ಕಳಿಸ್ತೀವಿ, ಅಲ್ಲಿ ನಮಗೆ ಬಹುಮಾನ ಎಲ್ಲ ಸಿಗುತ್ತೆ ಅಂದಾಗ ಕ್ಷಣಕಾಲ ಮೌನ. ರಾಜ್ಕುಮಾರ್ ಅವರು ಆ್ಯಕ್ಟಿಂಗ್ ಬಹಳ ಚೆನ್ನಾಗಿದೆ. ಅವಾಗ ಅವ್ರು ಹೇಳ್ತಾರೆ, ಅಲ್ಲಮ್ಮ, ಬೇಲೂರು ಶಿಲಾಬಾಲಿಕೆ ಇಲ್ವಾ, ಜೋಗ್ ಜಲಪಾತ ಇಲ್ವಾ, ಚಾಮುಂಡಮ್ಮನ ಬೆಟ್ಟ ಇಲ್ವಾ, ಆ ಬೇಲೂರಿನಲ್ಲಿ ಕೆತ್ತಿರುವಂಥ ಶಿಲಾಬಾಲಿಕೆ ನಮ್ಮಪ್ಪ ಕೆತ್ತಿದಾನಲ್ಲ, ಎಷ್ಟು ಸುಂದರವಾಗಿ ಕೆತ್ತಿದ್ದಾನೆ, ಅದನ್ನು ಒಂದು ಒಂದು ನೀನು ಬಿಡ್ಸೋಕ್ಕಾಗುತ್ತೆ ನಮ್ಮ? ತಿಳ್ಕೋ, ನಾವು ಮಾಡಿದ್ದು ಕೆಲಸ ನಾಲ್ಕು ಜನಕ್ಕೆ ಉಪಕಾರ ಆದರೆ ಕಲೆ, ಇಲ್ಲ ಅಂದರೆ ಕೊಲೆ. ನಾ ಹೇಳ್ತಾ ಇದ್ದೀನಿ ತಿಳ್ಕೋ. ಅಲ್ಲ, ಈ ಥರದನ್ನೆಲ್ಲ ಬರೆದು, ಈ ಥರದನ್ನೆಲ್ಲ ಹೇಳಿ, ಈ ಥರದನ್ನೆಲ್ಲ ಚಿತ್ರಿಸಿ ಹೊರದೇಶಕ್ಕೆ ಕಳಿಸಿ ನಮ್ಮ ದೇಶ ಹಿಂಗಿದೆ, ನಮ್ಮ ದೇಶ ಹಿಂಗಿದೆ ಅಂತ ಎದೆ ತಟ್ಕೊಂಡು ಹೇಳೋದು ಬಿಟ್ಟು ಇಲ್ಲಿರೋಂಥ ಗುಡಿಸ್ಲಿಗೆ ಇನ್ನೊಂದಷ್ಟು ಬಣ್ಣ ಹಚ್ಚಿ ಇದೊಂದು ಬಿಕಾರಿ ದೇಶ ಅಂತ ಪ್ರಚಾರ ಮಾಡ್ತಿದ್ದೀರ ನಮ್ಮ ಅಂತ ಹೇಳುವಂತಹ ಅದ್ಭುತ ಸಾಲುಗಳು ಈಗ ನನಗೆ ನೆನಪು ಬಂತು. ಎಷ್ಟು ಚೆನ್ನಾಗಿ ಆ ಕಾಲದಲ್ಲಿ ಬರೆದಿದ್ದಾರೆ ನೋಡಿ. ಹಾಗೆಯೇ ಈ ತರಹ ಭಾರತೀಯರನ್ನು ಅವಹೇಳನ ಮಾಡುವಂಥದ್ದು, ಭಾರತೀಯರೇ ಮತ್ತು ಇಲ್ಲಿಯ ಸಂಸ್ಕೃತಿಯನ್ನು ಅವಹೇಳನ ಮಾಡುವಂಥದ್ದು, ಈ ರೀತಿಯ ಸಿನಿಮಾಗಳನ್ನು ನೋಡಿ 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 ಉತ್ತರ ಭಾರತೀಯರು ಕೂಡ ಬಹಳ ಬೇಸರ ಆಗಿತ್ತು ಅವರಿಗೆ. ಈ ಒಂದು ಸಿನಿಮಾ ಬಂದಾಗ ನಮ್ಮ ಪರಂಪರೆ ಏನು, ಸಂಸ್ಕೃತಿ ಏನು, ಅದ್ರ ಬಗ್ಗೆ ಮತ್ತಷ್ಟು ಅವ್ರ ಮನಸ್ಸಿನಲ್ಲಿ ಜಾಗೃತಿ ಮೂಡಿತು ಅಂತ ಖಂಡಿತ ಹೇಳ್ಬೋದು. ಈ ಎಲ್ಲದರ ಜೊತೆಗೆ ಇದು ಕೂಡ ಈ ಒಂದು ಸಿನಿಮಾ ಯಶಸ್ವಿಗೆ ಕಾರಣ ಆಗಿರಬಹುದು ಅಂತ ಹೇಳಿ ನನಗನ್ಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.